ಹಳೆ ಅರ್ಜಿಗಳೆಲ್ಲ ನಿಮ್ ಸರ್ಕಾರದ್ದೇ ಪೆಂಡಿಂಗ್ ಇರೋದು, ನಮ್ ಸರ್ಕಾರದ ಅಲ್ಲ.
ಸರ್ಕಾರ
ಅಲ್ಲ, ಅದು ಸತ್ಯ, ಅದು ಸತ್ಯ. ನೀವು ಒಪ್ಕೊಳ್ಳಿ.
ಆಯ್ತು, ಹಿಂದಿನ ಕೊಡಿ,
ಹೇಳ್ತಾರೆ ಸರ್, ಮಂತ್ರಿಗಳು ಉತ್ತರ ಹೇಳಕ್ ನಿಂತಿದ್ದಾರೆ, ಕುತ್ಕೊಳ್ರಿ.
ಏ, ಉತ್ತರ ಕೊಡ್ಲಿ ಅವರೇ, ಚಂದ್ರ ಅವರು ಡಾಕ್ಟರ್ ಉತ್ತರ ಕೊಡ್ಲಿ.
ಕೇಳಲಿಲ್ವಾ?
ಪ್ರತಿಯೊಂದು ಮಾ- ಒಂದೊಂದು ಶಬ್ದ ಶಬ್ದ ಎಂದು ಮಾತಾಡೋದು ಉತ್ತರ ಸಿಗ್ತಾ ನಿಮ್ಗೆ?
ಮಾಡಲೇಬೇಕಾದಂತ ಸಲಹೆಗಳನ್ನು ಮಾಡಕ್ಕೆ ಪ್ರಯತ್ನ ಮಾಡ್ತೀನಿ.
ಆಯ್ತು, ಪರಿಹಾರ-
ಗಂಗಾ ಕಲ್ಯಾಣ ಒಂದ ಎರಡ ಮೂರ ಬಂದ್ರು ನಾವದನ್ನು ಶಾಸಕರ ಅಧ್ಯಕ್ಷತೆಯಲ್ಲಿ ಪಾಸ್ ಮಾಡಿದ್ರೆ ಅಧಿಕಾರಿಗಳು ಪುನಃ ಅದನ್ನು ಹದಿನೈದು ಸಲ ಸತಾಯಿಸ್ತಾರೆ. ಮೊನ್ನೆ ತಾನೇ ನಾನು ಒಬ್ಬ ಅಧಿಕಾರಿಗೆ ನಾನು ಮಂಗಳೂರಿನಲ್ಲಿ ಗಲಾಟೆ ಮಾಡಿದ್ದೇನೆ. ನಾಲ್ಕು ವರ್ಷದಿಂದ ಹೋಗ್ತಾ ಇದ್ದೇನೆ ಅಂತ ಹೇಳ್ತಾರೆ. ನಾವು ಪಾಸ್ ಮಾಡಿದ್ದೇವೆ, ಎಲ್ಲ ಆಗಿದೆ. ಮೂರ್ ಸಾವಿರ ಕೊಡು, ಎರಡು ಸಾವಿರ ಕೊಡು, ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಇದು ಎಂತದು ಅದು ಕೋಡ್ ಸರಿ ಇಲ್ಲ, ಗಿಡ್ ಸರಿ, ಈಗ ಸತಾಯಿಸ್ತಾ ಇದ್ದಾರೆ. ಕೊಟ್ಟದ್ದನ್ನು ಕೊಡ್ಲಿಕ್ಕೆ ಬಿಡುವುದಿಲ್ಲ. ಅವರ ಗಮನಕ್ಕೆ ತಂದದ್ದು ನಾನು.
ಸರ್, ಮಾನ್ಯ ಮಂತ್ರಿಗಳು ಸರ್, ಒಂದೇ ಒಂದ್ ಹೇಳ ಹೇಳ್ತಾರ್ರಿ, ಉತ್ತರ ಹೇಳ್ತಾರೆ, ಕೂತ್ಕೊಳ್ರಿ, ಹೇಳ್ತಾರೆ. ಅಲ್ಲ, ಅವ್ರು ಹೇಳಕ್ಕಾರ ಬಿಡ್ರಲ್ಲ.
ಸ್ಪೀಕರ್ ಸಾಹೇಬ್ರ ಏನ್ ಹೇಳತ್ತಾರ ಹೇಳ್ರಿ ಹೇಳ್ರಿ ಸರ್.
ಹೇಳಿ ಹೇಳಿ, ಹೇಳಿದ್ರು ಹೇಳಿ ಹೇಳಿದ್ರು, ನೋ ಪ್ರಾಬ್ಲಮ್.
ಸರ್, ಹೇಳಿ ಸರ್.
ಸರ್, ಈಗ ನಾನು ಹೇಳೋದೇನು ಅಂದ್ರೆ ಸರ್, ಕಂಟಿನ್ಯೂ ವರ್ಷ ವರ್ಷ ಆನ್ಲೈನ್ ಅರ್ಜಿನ ಕಾಲ್ ಮಾಡ್ತೀವಿ.
ಹೇಳಪ್ಪ, ಏನ್
ಹಳೆ ಅರ್ಜಿಗಳೇ ಒಂದ್ ಸಾವಿರ ಪೆಂಡಿಂಗ್ ಇರ್ತಾವೆ. ನಾನು ಹೇಳೋದು ಅಟ್ಲೀಸ್ಟ್ ಅದ್ರಲ್ಲಿ ಫಿಫ್ಟಿ ಪರ್ಸೆಂಟ್ ಫುಲ್ಫಿಲ್ ಆಗೋ ತನಕ ಹೊಸ ಅರ್ಜಿನ ಕಾಲ್ ಮಾಡೋದು ಬೇಡ ಅಂತ. ಯಾಕೆಂದ್ರೆ ಎಲ್ಲ ಆನ್ಲೈನ್ ಅರ್ಜಿ ಹಾಕೊಂಡಿರ್ತಾರೆ, ನಮಗ್ ಸಿಗುತ್ತೆ ನಮಗ್ ಸಿಗುತ್ತೆ ಅಂತೇಳಿ. ಈ ಲಾಸ್ಟಿಗೆ ಸೆಲೆಕ್ಷನ್ ಆದಾಗ ಎಲ್ಲ ನಿಷ್ಠುರ ಗಲಾಟೆ ಸರ್. ಹಂಗಾಗಿ ಹಳೆ ಅರ್ಜಿಗಳನ್ನ ಕ್ಲಿಯರ್ ಮಾಡೋ ತನಕ ಹೊಸದ್ ಕರಿಬೇಡಿ ಸರ್ ದಯವಿಟ್ಟು.
ಅಲ್ಲ, ಸನ್ಮಾನ್ಯ ಸಭಾಧ್ಯಕ್ಷರೇ, ಮಾದೇ ಸಚಿವ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಆಡಳಿತ ಪಕ್ಷದ ಶಾಸಕರು ಯಾರು ಎದ್ದು ನಿಂತು ಮಾತಾಡೋದಿಲ್ಲ ಅಂತ ಹೇಳಿದ್ರೆ ಅವರೆಲ್ಲರೂ ಈ ವಿಷಯದಲ್ಲಿ ನಮ್ಮೊಟ್ಟಿಗೆ ಸಹಮತ ಇದ್ದಾರೆ ಅಂತ ಅರ್ಥ.
ಆಯ್ತು ಬಿಡಿ ಸರ್, ಹೇಳಿ ಸರ್.
ಹಳೆ ಅರ್ಜಿಗಳೆಲ್ಲ ನಿಮ್ ಸರ್ಕಾರದ್ದೇ ಪೆಂಡಿಂಗ್ ಇರೋದು, ನಮ್ ಸರ್ಕಾರದ ಅಲ್ಲ.
ಸರ್ಕಾರ
ಅಲ್ಲ, ಅದು ಸತ್ಯ, ಅದು ಸತ್ಯ. ನೀವು ಒಪ್ಕೊಳ್ಳಿ.
ಯಾವ ಸರ್ಕಾರ ಈ ಸರ್ಕಾರ ಮಾಡಕ್ ಹೋಗ್ಬೇಡಿ. ಆಯ್ತು, ಹಿಂದಿನ ಕೊಡಿ,
ಮಂತ್ರಿಗಳು ಉತ್ತರ ಹೇಳಕ್ ನಿಂತಿದ್ದಾರೆ, ಕುತ್ಕೊಳ್ರಿ. ಅಲ್ಲ,
ಹಳೆ ಅರ್ಜಿಗಳೆಲ್ಲ
ನಮ್ ಸರ್ಕಾರ ಇರ್ಬೇಕು, ಟಾರ್ಗೆಟ್ ಎಷ್ಟಿತ್ತು, ಈ ಸರ್ಕಾರ ಬಂದ್ಮೇಲೆ ಟಾರ್ಗೆಟ್
ಇಲ್ಲ, ಅದು ಉತ್ತರನಾರ ಹೇಳ್ಬೇಕಲ್ಲ, ಹೇಳಕ್ ಅವಕಾಶ ಕೊಡ್ರಿ. ಉತ್ತರ ಹೇಳಕ್ ನಿಂತಿದ್ದಾರೆ. ಅಲ್ಲ, ಅದನ್ನ ಕೇಳೋದ್ರಿಂದ ಸ್ವಲ್ಪ ಚಂದ್ರು,
ಏ ಸುನೀಲ್,
ಅಲ್ಲಮ್ಮ, ನೀವು ಅಲ್ಲಿ ಯಾಕ್ ಮಾತಾಡ್ತೀರಿ? ಮಂತ್ರಿಗಳಿದಾರೆ ಇಲ್ಲಿ, ಉತ್ತರ ಹೇಳಕ್ ನಿಂತಾರೆ.
ಅಲ್ಲ, ಅದನ್ನ ವಾಪಸ್ ಅಂದ್ಬಿಟ್ಟು
ಅಲ್ಲ, ಮಂತ್ರಿಗಳಿದಾರೆ, ಕೇಳ್ರಿ. ಇಲ್ಲಿ ಮಂತ್ರಿಗಳು ನಿಂತಾರೆ, ಉತ್ತರ ಹೇಳ್ತಾರೆ. ಒಂದು ಎರಡು ನಿಮಿಷ ಕೂತ್ಕೊಳ್ಳಿ ಸರ್, ತಾಳ್ಮೆಯಿಂದ ಕೇಳ್ರಲ್ಲ ಸರ್. ಸರ್, ಉತ್ತರ ಹೇಳಿ ಸರ್.
ಆಯ್ತಾ?
ಆಯ್ತಾಯ್ತಾಯ್ತು.
ಈಗ ಮಾನ್ಯ ಉಪಾಧ್ಯಕ್ಷರೇ, ನಮ್ಮ ಡಾಕ್ಟರ್ ಚಂದ್ರು ಅವರು ಅವ್ರ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಕೇಳಿದ್ರು, ಅದನ್ನ ಕ್ಲಿಯರ್ ಮಾಡಿದ್ದೀನಿ. ಒಂದೆರಡು ಬೋರ್ವೆಲ್ ಕೊಡಬೇಕು, because of administrative ಮತ್ತು ಇನ್ಕನ್ವೀನಿಯನ್ಸ್ ಆದ್ರಿಂದ ಆಯ್ತಾಯ್ತು ಹೇಳ್ತೆ.
ರಾ- ರಾಜ್ಯದ್ದೇ ಹೇಳಿ.
ಬಟ್ ಒಟ್ಟಾರೆ ನಮ್ಮ ಎಲ್ಲ ಮಾನ್ಯ ಸದಸ್ಯರ ಅಭಿಪ್ರಾಯನು ಗಂಗಾ ಕಲ್ಯಾಣ ಸಂಖ್ಯೆನ ಹೆಚ್ಚು ಮಾಡಿ, ಒಂದು ಎರಡು ಕೊಡ್ತಾ ಇದ್ದಾರೆ ಒಂದು ಕ್ಷೇತ್ರಕ್ಕೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಹೇಳ್ತಾ ಇದ್ದಾರೆ. ಈ ಕಡೆಗೂ ಅಭಿಪ್ರಾಯ ಇದೆ, ಆ ಕಡೆಗೂ ಇದೆ. ಆ ವಾಸ್ತುಸ್ಥಿತಿ ಏನಂದ್ರೆ, ಲ್ಯಾಂಡ್ ಪರ್ಚೇಸ್ ಸ್ಕೀಮು ಮತ್ತು ಗಂಗಾ ಕಲ್ಯಾಣ ಮಾಡಿದ್ದೇ ಕಾಂಗ್ರೆಸ್ ಸರ್ಕಾರ. ಅಲ್ಲಿ ಅಲ್ಲಿ come to the ಅಲ್ಲಿ come to the point.
ಏ ಉತ್ತರ ಕೊಡ್ಲಿ ಅವರೇ, ಚಂದ್ರ ಅವರು ಡಾಕ್ಟರ್ ಉತ್ತರ ಕೊಡ್ಲಿ.
ಅಲ್ಲ, ನೀವು ಹೇಳ ಏ ನೀವು ಹೇಳಿದ್ರೆ ಕೇಳಲಿಲ್ವಾ?
ಪ್ರತಿಯೊಂದು ಮಾ ಒಂದೊಂದು ಶಬ್ದ ಶಬ್ದ ಎಂದು ಮಾತಾಡೋದು ಉತ್ತರ ಸಿಗ್ತಾ ನಿಮ್ಗೆ?
ನಾನು ಸ್ಪೋರ್ಟಿವ್ ತಗೋತಾ ಇದ್ದೀನಿ, ಮಾಡಲೇಬೇಕಾದಂಥ ಸಲಹೆಗಳನ್ನು ಸ್ವೀಕಾರ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ.
ಆಯ್ತು, ಪರಿಹಾರ.
I have taken all your suggestion very sportively. Whatever is possible to implement, I will also try to implement. I am not doing politics, I am not speaking politics. So ಇದರಿಂದ ಇದು ಮಾಡಿದ್ದ ಉದ್ದೇಶನೇ ಅವ್ರನ್ನ ಬಿಲೋ ಪಾವರ್ಟಿ ಲೈನಿಂದ ಮೇಲೆ ಎತ್ತಬೇಕು ಅಂತೇಳಿ. ಅವ್ರಿಗೆ ಸುಮಾರು ಲ್ಯಾಂಡ್ ಪರ್ಚೇಸಲ್ಲಿ ಎಪ್ಪತ್ತು ಸಾವಿರ ಎಕರೆ ಪರ್ಚೇಸನ್ನು ಮಾಡಿ ಅಷ್ಟಕ್ಕೆ ಅವ್ರಿಗೆಲ್ಲ ಬೋರ್ವೆಲ್ ಕೊಟ್ಟು ಅಪ್ಲಿಫ್ಟ್ ಮಾಡೋಕ್ಕೆ ಸುಮಾರು ಪ್ರಯತ್ನಗಳಾಗಿದೆ. ಇಷ್ಟು ನೈನ್ಟೀನ್ ನೈಂಟಿ ಒನ್ನಿಂದ ಲ್ಯಾಂಡ್ ಪರ್ಚೇಸ್ ಸ್ಕೀಮ್ ಬಂತಿಂದ ಕರ್ನಾಟಕದಲ್ಲಿ nearly seventy thousand acres of land is being purchased. The borewells were drug drilled, electrification is been done, they are cultivating. But still, there is a large population left without borewells. There are families without land.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.